ಮಧ್ಯವರ್ತಿ ಬ್ಯಾಂಕಿನ
ಮೈಕ್ ಹಾಕಿ
ಅಧ್ಯಕ್ಷ ಸ್ಥಾನ ಅನಿರೀಕ್ಷಿತವಾಗಿ ತೆರವಾಗಿರ್ತಕ್ಕಂಥ ಸ್ಥಳಕ್ಕೆ ಇವತ್ತು ಚುನಾವಣೆ ನಡೆದಿದೆ.
ಮೈಕ್ ಹಾಕಿ ಕೊಡ್ತೀನಿ ಸೆಂಟ್ರಿಗೆ.
ಆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ
ನೀವು ಕೈ ಹಾಕ್ಯಾರ ನಿಂದತ್ತ ಇಲ್ಲ ನನ್ನ ಕೈ ಹಾಕಿ ಸ್ಟೈಲ್ ಇದಿಲ್ಲಿ ಹಿಡ್ಕೊ ಆಡಿಯೋ ಬರುವಲ್ಲ ಹಿಂಗೆ ಮುಂದೆ ಬರೋದು
ಜಿಲ್ಲೆಯ ಎಲ್ಲ ಸಹಕಾರಿಗಳು, ವಿಶೇಷವಾಗಿ ಬಾಲಚಂದ್ರ ಜಾರಕಿಹೊಳಿ ಅವರು, ನಾವು 2 ದಿವಸದಿಂದ ಸಾಕಷ್ಟು ಚರ್ಚೆಗಳನ್ನು, ಸಾಧಕ ಬಾಧಕಗಳನ್ನು ಎಲ್ಲವೂ ಚರ್ಚೆ ಮಾಡಿದ್ದಾರೆ.
ಸುಮ್ಮನೆ ನಿಂತ್ಕೊಳ್ರಿ ಮಾರ್ರೆ.
ಅನೇಕರಿಗೆ ಅಪೇಕ್ಷೆ ಎಲ್ರಿಗೂ ಇರುತ್ತೆ, ಆದರೆ ಸ್ಥಳ ಇರೋದು ಒಂದೇ. ಹೀಗಾಗಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ ಭಾಳ ಉತ್ತಮ ರೀತಿಯಲ್ಲಿ ನಡ್ಕೊಂಡು ಬಂದಿರತಕ್ಕಂಥ ಒಂದು ಬ್ಯಾಂಕ್, ರಾಜ್ಯದಲ್ಲೇ ಒಂದು ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥ ಬ್ಯಾಂಕ್. ಸುಮಾರು 3100 ಕೋಟಿಗಿಂತಲೂ ಹೆಚ್ಚು ಅಲ್ಪಾವಧಿ ಸಾಲವನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಅದು ಬೆಳಗಾವಿ ಜಿಲ್ಲೆಯ ಮಧ್ಯವರ್ತಿ ಬ್ಯಾಂಕಿಗೆ ಸಲ್ತಿದೆ ಮತ್ತು ಬಡ್ಡಿ ರಹಿತವಾಗಿರ್ತಕ್ಕಂಥ ಸಾಲ. ಹೀಗಾಗಿ ಭಾಳ ದೊಡ್ಡ ಪ್ರಮಾಣದಲ್ಲಿ ರೈತರಿಗೆ ಸಹಕಾರಿಯಾಗಿರ್ತಕ್ಕಂಥದ್ದು
ಸ್ವಲ್ಪ ಕೈ
ಮತ್ತು ಸಾರ್ವಜನಿಕರು ಕೂಡ ಇದ್ರ ಮೇಲೆ ಒಂದು ವಿಶ್ವಾಸವನ್ನು ಇಟ್ಟಿದ್ದಾರೆ. ಇದು ನಮ್ಮ ಬ್ಯಾಂಕು ಅಂತಕ್ಕಂಥ ಒಂದು ಚಿಂತನೆ ಇಡೀ ರಾಜ್ಯದಲ್ಲಿ, ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ಸಹಕಾರಿ ಬ್ಯಾಂಕು ಭಾಳ ಉತ್ತಮ ರೀತಿಯಿಂದ ಇರ್ತಕ್ಕಂಥದ್ದು. ಇವತ್ತು ಆ ಬ್ಯಾಂಕಿನ ಒಂದು ರಮೇಶ್ ಕತ್ತಿ ಅವರು ತೆರವಾಗಿರ್ತಕ್ಕಂಥ ಸ್ಥಳಕ್ಕೆ ಕುಲಗೋಡೆ ಅವರನ್ನು ರಾಯಬಾಗ್ ತಾಲೂಕು ಪ್ರತಿನಿಧಿಸ್ತಕ್ಕಂಥ ಒಬ್ಬ ಹಿರಿಯ ಸಹಕಾರಿ ಕೂಡ ಅವರು 3-4 ಬಾರಿ ನಿರ್ದೇಶಕರಾಗಿ ಕೆಲಸವನ್ನು ಮಾಡಿರ್ತಕ್ಕಂಥ ಅನುಭವ ಇದೆ. ಮತ್ತು ಎಲ್ಲರ ಜೊತೆಗೇನು ಕೂಡ ಹೊಂದಾಣಿಕೆ ಮಾಡಿಕೊಂಡು, ಎಲ್ಲರ ಜೊತೆಗೆ ಸೇರಿಕೊಂಡು, ಎಲ್ಲರೂ ಒಳಗೂಡಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಸ್ವಭಾವ ಇರೋದರಿಂದ ಇದನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿ ಇವತ್ತು ಅವರನ್ನು ಏನು ಕಾನೂನದ ಪ್ರಕ್ರಿಯೆ ಇರ್ತೋ ಆ ಪ್ರಕ್ರಿಯೆಯನ್ನು ಮುಗಿದಿದ್ದೀವಿ.
ಕೈ ಕಾಣ್ರಿ.
ಇನ್ನೊಂದು ಸುಮಾರು 10 ತಿಂಗಳ ಇದರ ಅವಧಿ, 10 ತಿಂಗಳು ಒಂದು ವರ್ಷದೊಳಗೆ ಇಲ್ಲಿ ಚುನಾವಣೆ ಬರುತ್ತೆ, ಮತ್ತೆ ಸಾರ್ವತ್ರಿಕ ಚುನಾವಣೆ ಬರ್ತಕ್ಕಂಥ ಸಂದರ್ಭ. ಈ ಬ್ಯಾಂಕಿನಲ್ಲಿ ಯಾರೂ ಕೂಡ ವೈಮನಸ್ಸು ಭಿನ್ನಾಭಿಪ್ರಾಯ ಆಗದೆ ಸರ್ವಾನುಮತದಿಂದ ಆಯ್ಕೆಯಾಗಿರ್ತಕ್ಕಂಥದ್ದು ಮತ್ತು ಒಬ್ಬ ಸೂಕ್ತ ಅಭ್ಯರ್ಥಿ ಇವತ್ತು ಅಧ್ಯಕ್ಷರಾಗಿದ್ದಾರೆ.
ಸರ್, ಈಗ
ಅವರಿಗೆ ಶುಭವನ್ನು ಕೋರ್ತೇವೆ.
ಅಣ್ಣ ಸರ್ ಜೊಲ್ಲೆ ಮಹಾಂತೇಶ್ ದೊಡ್ಡಗೌಡರು, ಅರವಿಂದ್ ಅವ್ರು ಘಟಾನುಘಟಿ ನಾಯಕರಿದ್ರು ಕೂಡ ಹೊಸಬರಿಗೆ ಮಣೆ ಹಾಕಿರುವಂಥದ್ದು ಏನಾದರೂ ಸ್ಟ್ರಾಟಜಿ ಇದೆಯಾ ಅನ್ನುವಂಥದ್ದು ಚರ್ಚೆಗಳು.
ರಾಜಕೀಯ ನೋಡಿ, ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯ ಒಂದು ಪಕ್ಷಗಳನ್ನು ಬದಿಗಿಡಬೇಕಾಗುತ್ತೆ. ಪಕ್ಷಗಳನ್ನು ನಾವು ಬದಿಗಿಟ್ಕೊಂಡು ಕೆಲಸವನ್ನು ನಿರ್ವಹಿಸ್ತಕ್ಕಂಥದ್ದು ಅನೇಕ ದಿನಮಾನಗಳಲ್ಲಿ ಮಾಡಿದ್ದೀವಿ. ಇವತ್ತು ಕುಲಗೋಡೆ ಅವರು ಕೂಡ ಒಬ್ಬ ಹಿರಿಯ ಸಹಕಾರಿ ಇರೋದ್ರಿಂದ ಅವನೇನು ಹೊಸದಾಗಿ ಅಂತಲ್ಲ, ಅವನು 3-4 ಬಾರಿ ನಿರ್ದೇಶಕರಾಗಿದ್ದಾರೆ. 4 ಬಾರಿ ನಿರ್ದೇಶಕರಾಗಿ ಅನುಭವ ಇರ್ತಕ್ಕಂಥ, ಪ್ರಥಮ ಬಾರಿಗೆ ಬಂದಿರತಕ್ಕಂಥವ್ರಾದರೆ ಅದೊಂದು ಹೊಸ ಅಂತಕ್ಕಂಥ ಬರುತ್ತೆ, ಅನುಭವ ಇರ್ತದೆ. ಅದರಿಂದ ಎಲ್ಲರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಕ್ಕಂಥ ಒಬ್ಬ ಸ್ವಭಾವ, ಸೌಮ್ಯ ಸ್ವಭಾವ.
ಅಧ್ಯಕ್ಷ ಸ್ಥಾನ ಚುನಾವಣೆಯಲ್ಲಿ ಎಲ್ಲೋ ಒಂದು ಕಡೆ ಎಲ್ಲರೂ ಒಗ್ಗಟ್ಟು ಪ್ರದರ್ಶನ ಮಾಡಿದ್ರು ಅಂತ.
ಬ್ಯಾಂಕಿನ ಹಿತದೃಷ್ಟಿಯಿಂದ ಮಾಡಬೇಕಾಗುತ್ತೆ. ಬ್ಯಾಂಕಿನ ಹಿತ ಮತ್ತು ಈ ನಮ್ಮ ಜಿಲ್ಲೆಯ ರೈತರಿಗೋಸ್ಕರ ನಾವು ಅನೇಕ ಸಂದರ್ಭದಲ್ಲಿ ರಾಜ್ಯ ಸೂತ್ರವನ್ನು ನಾವು ಅನುಸರಿಸಬೇಕಾಗತ್ತೆ, ಅದು ಮಾಡ್ತೀವಿ.
ಯಾಕಂದ್ರೆ ಬಿಜೆಪಿಯಿಂದ ಬಂದಂಥ ಭಾಳ ಜನ ನಿರ್ದೇಶಕರಿದ್ದರು ಕೂಡ, ಕಾಂಗ್ರೆಸ್ನಿಂದ 3ರಿಂದ 4 ಜನ ಇದ್ದರು ಕೂಡ ಕಾಂಗ್ರೆಸ್ ಪಾಲಿಗೆ ಆಯಿತು, ಇದು ಕಾಂಗ್ರೆಸ್ ತೆಕ್ಕೆ ಹೋಯಿತು.
ಈ ಬ್ಯಾಂಕಿನ ವಿಷಯ ಬಂದಾಗ ಪಕ್ಷದ ಆಧಾರದ ಮೇಲೆ ಯಾವತ್ತೂ ನಾವು ಚುನಾವಣೆಯನ್ನು ಮಾಡಿಲ್ಲ. ಬ್ಯಾಂಕಿನ ಹಿತದೃಷ್ಟಿಯನ್ನು ಇಟ್ಕೊಂಡು ನಾವು ಮಾಡಿರ್ತೇವೆ ಮತ್ತು ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡ್ಕೊಂಡು ಆಗಿರ್ತದೆ.
ಈ ಈ ಅಧ್ಯಕ್ಷ ಸ್ಥಾನದ ಆಯ್ಕೆ ಹಿನ್ನೆಲೆ ಜಾರಕಿಹೊಳಿ ಬ್ರದರ್ಸ್ ಮೇಲುಗೈ ಆಯ್ತು ಅನ್ನುವಂಥ ಚರ್ಚೆಗಳು ಕೂಡ ಈಗೀಗ ನಡೀತಾ ಇರುವಂಥದ್ದು ಸರ್, ನಿಜಾನ ಅಥವಾ ಎಲ್ಲರೂ ಒಂದೇ?
ಹಿಂದೆ ಬರ್ರಿ ಸ್ವಲ್ಪ. ನೋಡಿ, ಮೇಲ್ಗೆ ಕೆಳಗೆ ಅಂತ ಪ್ರಶ್ನೆ ಎಲ್ಲರೂ ಕೂಡ ಚರ್ಚೆ ಆಗಿದೆ. ಇವತ್ತು ರಾತ್ರಿ 2 ಗಂಟೆ ತನಕ ಕೂಡ ಚರ್ಚೆ ಮಾಡಿದ್ವಿ, ಸಾಕಷ್ಟು ಬಾರಿ ಚಿಂತನೆಗಳನ್ನು ಮಾಡಿದ್ವಿ, ಎಲ್ಲರ ಜೊತೆಗೂ ಚರ್ಚೆ ಮಾಡ್ಕೊಂಡು ಮಾಡಿರ್ತಕ್ಕಂಥ. ಇಲ್ಲೇನು ಚುನಾವಣೆ ಆಗಿದೆ? ಚುನಾವಣೆ ಆಗಿದೆ?
ಇಲ್ಲ ಇಲ್ಲ.
ಹೌದು
ಚುನಾವಣೆ ಆಗಿಲ್ಲ, ಅವಿರೋಧ ಆಗೈತೆ ಅಂದ್ರೆ ಇದ್ರದ್ದು ಯಾರ ಮೇಲ್ಗೈ ಕೆಳಗೈ ಅನ್ನೋ ಪ್ರಶ್ನೆ ಬರುತ್ತೆ. ಇದನ್ನು ಮೀಡಿಯಾದಾಗ ನೀವು ರೆಕ್ಕೆ ಪುಕ್ಕೆ ಕಟ್ಟಿ ಮತ್ತೆ ಕಾಗಿ ಹರಿಸೋ ಕೆಲಸ ಮಾಡಕ್ಕೆ ಹೋಗೋಣ.
ಈಗ ಮೂರು ಕ್ಷೇತ್ರ ಮತದಾನ ಮುಗಿಯಕ್ಕೆ ಬಂದಿದೆ ಇವತ್ತು.
ಸರ್, ಈಗ ರಾಜ್ಯದಲ್ಲಿ ಬೈ ಎಲೆಕ್ಷನ್.
ನಮ್ಮ ಊರಲ್ಲಿ ಗೆಲ್ತೀವಿ ಅಂತಕ್ಕಂಥ ನಿರೀಕ್ಷೆಯಲ್ಲಿ ಇದ್ದೀವಿ. ನೋಡೋಣ, ಮತದಾರ ಏನು ತೀರ್ಪು ಕೊಡ್ತಾನೆ ಆ ತೀರ್ಪಿಗೆ ನಾವೆಲ್ಲರೂ ಕೂಡ ತಲೆ ಬಾಗಬೇಕಾಗುತ್ತೆ.